ಒಬ್ಬ ಸ್ಕೂಲ್ ಮಾಸ್ಟರ್ನ ಮಗನಾಗಿ ಹುಟ್ಟಿ ಚೆನ್ನಾಗಿ ಓದಿ ಲೈಫಲ್ಲಿ ಸೆಟಲ್ ಆದ್ಮೇಲೆ ಕೂಡ ತನ್ನ ಆಸೆಗಳಿಗೋಸ್ಕರ ಮತ್ತೆ ತನ್ನ ಜೀವನವನ್ನ ಹಾಳು ಮಾಡಿಕೊಂಡು ಅನೇಕ ಅವಮಾನಗಳನ್ನ ಎದುರಿಸಿ ಕೊನೆಗೂ ತನ್ನ ಕನಸನ್ನ ನನಸು ಮಾಡಿಕೊಂಡಂತಹ ನಟ ಅಂದ್ರೆ ಅದು Dolly Dhananjay ಅವರು. ಕೈ ತುಂಬ ಸಂಬಳ ಸಿಗ್ತಾ ಇತ್ತು. ಆದ್ರೆ ಆ ಕೆಲಸವನ್ನೇ ಬಿಟ್ಟು ಬರೀ 50 ರೂಪಾಯಿಗೋಸ್ಕರ ಕೈಚಾಚಿ ಅದೆಷ್ಟೋ ಕಹಿ ಘಟನೆಗಳನ್ನ ಅನುಭವಿಸಿ ಒಬ್ಬ ಹೀರೋ ಆಗೋಕೆ ಅವರು ಪಟ್ಟಂತಹ ಪಾಡು ಹೇಗಿತ್ತು ಅನ್ನೋದನ್ನ ಇವತ್ತು ನಿಮ್ ಜೊತೆ ಹಂಚ್ಕೋತೀವಿ. ಧನಂಜಯ್ ಅವರು 1986ರಲ್ಲಿ ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನಲ್ಲಿ ಹುಟ್ಟಿದ್ರು. ಅಂದ್ರೆ ಈಗ Dolly Dhananjay ಅವರಿಗೆ 38 ವರ್ಷ ವಯಸ್ಸು. ಇವರ ತಂದೆಯವರು ಸ್ಕೂಲ್ ಮಾಸ್ಟರ್ ಆಗಿ ಕೆಲಸ ಮಾಡ್ತಾ ಇದ್ರು. ಬಾಲ್ಯದಲ್ಲಿ Dolly Dhananjay ಅವರ ತಂದೆಯ ಜೊತೆ ಪಾತ್ರಗಳನ್ನ ಅವರ ಊರಿನಲ್ಲಿ ನಡೀತಾ ಇದ್ದಂತಹ ನಾಟಕಗಳಲ್ಲಿ ಪಾತ್ರಗಳನ್ನ ಮಾಡ್ತಾ ಇದ್ರಂತೆ. ಚಿಕ್ಕ ವಯಸ್ಸಿನಿಂದಲೂ ಕೂಡ ನಾನು ಹೀರೋ ಆಗ್ತೀನಿ ಅಂತೆಲ್ಲ ಊರಲ್ಲೆಲ್ಲ ಹೇಳ್ಕೊಂಡು ಓಡಾಡ್ತಾ ಇದ್ರಂತೆ. ಹಾಗಂತ ಓದೋದ್ರಲ್ಲಿ ಏನು ಇವರು ಕಡಿಮೆ ಇರಲಿಲ್ಲ. ಇವರು ಓದಿನಲ್ಲಿ ತಮ್ಮ ಎಲ್ಲರಿಗಿಂತ ಕೂಡ ಮುಂದೆ ಇರ್ತಾ ಇದ್ರಂತೆ. ಅದಕ್ಕೆ ಸಾಕ್ಷಿ ಎಂಬಂತೆ 10ನೇ ತರಗತಿಯಲ್ಲಿ ಹಾಸನ ಜಿಲ್ಲೆಗೆ ಅವರು ಟಾಪರ್ ಆಗಿದ್ರು. ನಂತರ ಅವರು ಎಂಜಿನಿಯರಿಂಗ್ ಅನ್ನ ಮುಗಿಸಿದ್ರು. ಎಂಜಿನಿಯರಿಂಗ್ ನಲ್ಲಿ ಹೆಚ್ಚು ಅಂಕಗಳನ್ನ ಗಳಿಸಿದ್ರಿಂದ ಅವರಿಗೆ ಇನ್ಫೋಸಿಸ್ ನಲ್ಲಿ ಅವರಿಗೆ ಕೆಲಸ ಕೂಡ ಸಿಗುತ್ತೆ. ಆ ಕೆಲಸದಿಂದ ಅವರಿಗೆ ಒಳ್ಳೆ ಸಂಬಳ ಕೂಡ ಸಿಗ್ತಾ ಇತ್ತು. ಆದ್ರೆ ಅವರು ಚಿಕ್ಕ ವಯಸ್ಸಿನಿಂದ ಕಂಡಂತಹ ಕನಸನ್ನ ಅವರು ಅದನ್ನ ಅಳಿಸಿ ಹೋಗೋಕೆ ಬಿಡೋದಿಲ್ಲ. ಹೀಗೆ ಒಂದು ವರ್ಷದ ನಂತರ ತಮ್ಮ ಮನೆಯವರಿಗೂ ಸಹ ತಿಳಿಸದೆ ತಮ್ಮ ಇನ್ಫೋಸಿಸ್ ಕೆಲಸಕ್ಕೆ ರಿಸೈನ್ ಮಾಡಿ ತಮ್ಮ ಕನಸಿನ ಹಿಂದೆ ಹೋಗ್ತಾರೆ. ನಂತರ ಅವರು ಅನೇಕ ನಾಟಕಗಳಲ್ಲಿ ಪಾತ್ರಗಳನ್ನ ಮಾಡ್ತಾ ಜೀವನವನ್ನ ಸಾಗಿಸ್ತಾ ಇರ್ತಾರೆ. ಹಾಗೆ ಮೈಸೂರಿನ ಕಾರ್ಯಕ್ರಮವೊಂದರಲ್ಲಿ ಸೈನಿಕನ ಪಾತ್ರದಲ್ಲಿ ಇವರು ಕಾಣಿಸ್ಕೋತಾರೆ. ಆ ಪಾತ್ರವನ್ನ ಮಾಡಿದ್ದಕ್ಕೆ ಅವರಿಗೆ ಸಿಕ್ಕಿದ್ದು ಒಂದು ಟೀ ಹಾಗೂ ₹50 ಮಾತ್ರ ಹಣ. ಅದು Dolly Dhananjay ಅವರ ಮೊದಲ ದುಡಿಮೆಯಾಗಿತ್ತು. ಹೀಗೆ ಒಂದು ಬಾರಿ ಧನಂಜಯ್ ಅವರಿಗೆ ನಿರ್ದೇಶಕ ಗುರುಪ್ರಸಾದ್ ಅವರ ಪರಿಚಯ ಆಗುತ್ತೆ. ಗುರುಪ್ರಸಾದ್ ಅವರ ಹತ್ರ ಕೆಲಸ ಕೂಡ ಮಾಡ್ತಾರೆ. ಆಗ Dolly Dhananjay ಅವರಂತಹ ಪ್ರತಿಭೆಯನ್ನ ಗುರುತಿಸಿ ತಮ್ಮ ಡೈರೆಕ್ಟರ್ ಸ್ಪೆಷಲ್ ಚಿತ್ರದಲ್ಲಿ ನಾಯಕ ನಟನಾಗಿ ಪಾತ್ರ ಮಾಡೋದಕ್ಕೆ ಅವಕಾಶ ಕೂಡ ಕೊಡ್ತಾರೆ. ಅದರ ನಂತರ ರಾಟೆ ಎಂಬ ಸಿನಿಮಾವನ್ನ ಕೂಡ ತೆಗಿತಾರೆ. ಆ ಸಿನಿಮಾದ ಶೂಟಿಂಗ್ ವೇಳೆ ಕಾಡಿನಲ್ಲಿ ಅವರ ಕಾಲಿಗೆ ಗಾಯ ಆಗುತ್ತೆ. ವಾರ ಪೂರ್ತಿ ಮಳೆಯಲ್ಲಿಯೇ ಶೂಟಿಂಗ್ ಮಾಡ್ತಾರೆ. ಅದರಿಂದ ಜ್ವರ ಕೂಡ ಬರುತ್ತೆ. ಅದೇನೇ ಆದ್ರೂ ಕೂಡ ಶೂಟಿಂಗ್ ಮಾತ್ರ ನಿಲ್ಲಬಾರದು ಅಂತ ಶೂಟಿಂಗ್ ಅನ್ನ ಮುಗಿಸಿ ಸಿನಿಮಾವನ್ನ ಬಿಡುಗಡೆ ಮಾಡ್ತಾರೆ. ಹೀಗೆ ಒಂದಲ್ಲ ಎರಡಲ್ಲ ಅನೇಕ ಸಿನಿಮಾಗಳನ್ನ ತೆಗಿತಾ ಹೋಗ್ತಾರೆ. ಇವರ ಪ್ರತಿಯೊಂದು ಸಿನಿಮಾ ಕೂಡ ಸೋಲ್ತಾ ಹೋಗುತ್ತವೆ. ಆದ್ರೆ ಅದರ ಜೊತೆಗೆ ಒಂದು ಸಾರಿ ಅವರು ತಮ್ಮ ಸಿನಿಮಾಗೆ ಮ್ಯೂಸಿಕ್ ಮಾಡಿಸೋದಕ್ಕೆ ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ ಅವರ ಮನೆಗೆ ಹೋದಾಗ ಅವರು Dolly Dhananjay ಅವರಿಗೆ ಅವಮಾನ ಮಾಡಿ ಕಳಿಸ್ಬಿಡ್ತಾರೆ. ಆ ಅವಮಾನವನ್ನ ಸಹಿಸ್ಕೊಂಡು ಕಣ್ಣೀರ್ ಹಾಕ್ತಾ ಹೊರಬರ್ತಾರೆ. ಅವರ ಎಲ್ಲ ಸಿನಿಮಾಗಳು ಸೋತು ಹೋಗ್ತಾ ಇದ್ರದ್ರಿಂದ ಇವನನ್ನ ಹಾಕೊಂಡು ಸಿನಿಮಾವನ್ನ ಮಾಡಿದ್ರೆ ಆ ಸಿನಿಮಾ ನೋಡೋದಕ್ಕೆ ಜನಗಳು ಬರೋದೇ ಇಲ್ಲ ಅಂತ ತುಂಬಾ ಜನ ಡೈರೆಕ್ಟರ್ಸ್ಗಳು, ಪ್ರೊಡ್ಯೂಸರ್ಸ್ಗಳು ಅವಮಾನ ಮಾಡ್ತಾರೆ. ಆ ಅವಮಾನವನ್ನ ಸಹಿಸ್ಕೊಳ್ತಾ ಸಿನಿಮಾ ರಂಗದಲ್ಲಿ ನಾನೇನು ಅಂತ ಸಾಧಿಸಿ ತೋರಿಸ್ತೀನಿ ಅನ್ನುವಂತಹ ದೃಢ ನಿರ್ಧಾರವನ್ನ ಮಾಡ್ತಾರೆ. ಆ ಸಮಯ ಕೂಡ ಹತ್ರ ಬರುತ್ತೆ. ಶಿವರಾಜ್ ಕುಮಾರ್ ಅವರ ಟಗರು ಎಂಬ ಸಿನಿಮಾದಲ್ಲಿ ಪಾತ್ರ ಕೂಡ ಮಾಡ್ತಾರೆ. ಆ ಸಿನಿಮಾ ಥಿಯೇಟರ್ನಲ್ಲಿ ಹೇಗೋಡ್ತಾ ಇದೆ ಅಂತ ನೋಡೋದಕ್ಕೆ Dolly Dhananjay ಅವರು ಊರ್ವಶಿ ಥಿಯೇಟರ್ಗೆ ಹೋಗ್ತಾರೆ. ಜನಗಳು ಈ ಸಿನಿಮಾದಲ್ಲಾದ್ರೂ ನನ್ನನ್ನು ಒಪ್ಕೋತಾರ ಅಂತ ಗೊಂದಲದಲ್ಲಿರ್ತಾರೆ. ಆದ್ರೆ ಅವರು ಥಿಯೇಟರ್ನಿಂದ ಹೊರಗಡೆ ಬರೋಷ್ಟರಲ್ಲಿ ಅಪಾರ ಸಂಖ್ಯೆಯಲ್ಲಿ ಜನಗಳು ಡಾಲಿ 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 ಅಂತ ಕೂಗ್ತಾ ಇರ್ತಾರೆ. ಧನಂಜಯ್ ಅವರಿಗೆ ಹಾರ ಹಾಕಿ ಸಂಭ್ರಮಿಸ್ತಾರೆ. ಆದ್ರೆ ಆ ಸಮಯದಲ್ಲಿ ಇವರು ವಿಲನ್ ಪಾತ್ರ ಮಾಡಿ ಕೇವಲ ಯುವಕರಿಗಷ್ಟೇ ಅಲ್ಲ, ಒಬ್ಬ ಉತ್ತಮ ನಟ ಅಂತ ಪರಿಚಯ ಕೂಡ ಆಗಿದ್ರು. ಆದ್ರೆ ಫ್ಯಾಮಿಲಿ ಕುತ್ಕೊಂಡು ನೋಡ್ಬೇಕು ಅಂದಾಗ ನಾನು ಅವರಿಗೆ ಇಷ್ಟ ಆಗ್ತಾ ಇರ್ಲಿಲ್ಲ ಅಂತ ರತ್ನನ್ ಪ್ರಪಂಚ ಹಾಗೇನೆ ಬಡವ ರಾಸ್ಕಲ್ ಎಂಬ ಸಿನಿಮಾಗಳನ್ನ ಮಾಡಿ ಫ್ಯಾಮಿಲಿಗಳಿಗೂ ಸಹ ಹತ್ತಿರ ಆಗ್ತಾರೆ. ಸತತ ಸೋಲುಗಳಿಂದ ಸೋತು ಹೋಗಿದ್ದ ಧನಂಜಯ್ ಅವರಿಗೆ ಟಗರು ಸಿನಿಮಾದ ಡಾಲಿ ಪಾತ್ರ ಮರುಜೀವವನ್ನ ತಂದುಕೊಡುತ್ತೆ. ಮೊದಲು ಬರೀ ಧನಂಜಯ ಆಗಿದ್ದಂತಹ ಇವರು ಟಗರು ಸಿನಿಮಾದ ಮೂಲಕ Dolly Dhananjay ಆಗಿ ಬದಲಾಗ್ತಾರೆ. ಅವರ ಟಗರು ಸಿನಿಮಾದ ಪಾತ್ರಕ್ಕಾಗಿ ಸೈಮಾ ಅವಾರ್ಡ್ ಹಾಗೂ ಫಿಲಂಫೇರ್ ಅವಾರ್ಡ್ಗಳು ಸಹ ಸಿಗುತ್ತೆ. ಇವರು ಕೇವಲ ಕನ್ನಡ ಸಿನಿಮಾ ರಂಗದಲ್ಲಿ ಅಷ್ಟೇ ಅಲ್ಲದೆ ಬೇರೆ ಭಾಷೆ ಸಿನಿಮಾಗಳಲ್ಲಿ ಕೂಡ ನಟಿಸ್ತಾ ತಮ್ಮ ಅಭಿಮಾನಿ ಬಳಗವನ್ನ ಎಲ್ಲೆಡೆ ಹೆಚ್ಚಿಸಿಕೊಳ್ತಿದ್ದಾರೆ. ಅವರು ಕಷ್ಟಪಟ್ಟು ಮಾಡಿದಂತಹ ಪ್ರತಿಯೊಂದು ಸಿನಿಮಾಗಳು ಸೋತಿದ್ರೂ ಸಹ ಸೋಲುಗಳಿಗೆ ಹೆದರದೆ ತಮ್ಮ ಸತತ ಪ್ರಯತ್ನದಿಂದ, ಪರಿಶ್ರಮದಿಂದ ಮುಂದೆ ಸಾಗಿದ್ರೆ ಗೆಲುವು ಅನ್ನೋದು ಕಟ್ಟಿಟ್ಟ ಬುತ್ತಿ ಅನ್ನೋದಕ್ಕೆ Dolly Dhananjay ಅವರೇ ಉತ್ತಮ ಉದಾಹರಣೆ. ಇನ್ನು ಅಂದೊಂದಿನ ಇವನನ್ನ ಹಾಕೊಂಡು ಸಿನಿಮಾ ಮಾಡಿದ್ರೆ ಇವನ ಮುಖ ನೋಡಿ ಜನಗಳು ಸಿನಿಮಾ ನೋಡೋದಕ್ಕೆ ಬರೋದಿಲ್ಲ ಅಂತ ಅವಮಾನಕ್ಕೆ ಒಳಗಾದ ಧನಂಜಯ್ ಅವರು ಇಂದು ಒಬ್ಬ ದೊಡ್ಡ ಸ್ಟಾರ್ ನಟನಾಗಿ ಅಪಾರ ಸಂಖ್ಯೆಯಲ್ಲಿ ಅಭಿಮಾನಿಗಳನ್ನ ಹೊಂದಿದ್ದಾರೆ. ಇದೇ ಅಲ್ವಾ ನಿಜವಾದ ಸಾಧನೆ ಅಂದ್ರೆ. ಧನಂಜಯ್ ಅವರು ತಮ್ಮ ಕನಸಿನ ಬಗ್ಗೆ ಯೋಚನೆ ಮಾಡಿಲ್ಲ ಅಂದ್ರೆ ಇವತ್ತು ಅವರು ಇಂಜಿನಿಯರ್ ಆಗಿಯೇ ಉಳಿದು ಹೋಗ್ತಾ ಇದ್ರು. ಆದ್ರೆ ತನ್ನ ಕನಸನ್ನ ಅವರು ಅಷ್ಟು ಸುಲಭವಾಗಿ ಬಿಟ್ಕೊಡ್ಲಿಲ್ಲ ಅನ್ನುವ ಕಾರಣಕ್ಕೆ ಕೈ ತುಂಬ ಸಂಬಳ ಸಿಗ್ತಾ ಇದ್ದಂತಹ ಕೆಲಸವನ್ನ ಬಿಟ್ಟು ಕಷ್ಟಗಳ ಸರಮಾಲೆಯನ್ನ ಅನುಭವಿಸಿ ಅನೇಕರ ಹತ್ರ ಅವಮಾನಕ್ಕೆ ಒಳಗಾಗಿ ಕೊನೆಗೂ ನಾನೊಬ್ಬ ಹೀರೋ ಅಂತ ಆಗ್ಬೇಕು ಅನ್ನುವಂತಹ ಆಸೆಯನ್ನ ಕೂಡ ನನಸು ಮಾಡಿಕೊಂಡಿದ್ದಾರೆ. ಇನ್ನು Dolly Dhananjay ಅವರು ನಟಿಸಿರುವಂತಹ ಸಿನಿಮಾಗಳಲ್ಲಿ ನಿಮಗೆ ಯಾವ ಸಿನಿಮಾ ಇಷ್ಟ ಅಂತ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.